AkashvaniMysuru.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
KSOU Muktavani, Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ
KSOU Muktavani.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿರುವ ಅಧ್ಯಯನ ಅವಕಾಶಗಳನ್ನು ಕುರಿತಂತೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ dean academics professor M Ramanatham Naidu ಅವರೊಂದಿಗಿನ ಸಂವಾದ.
ಪ್ರೊಫೆಸರ್ ರಾಮನಾಥಂ ನಾಯ್ಡು ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ತಾವು ಈ ದಿವಸ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಕಾಡೆಮಿಕ್ಸ್ ಡೀನ್ ಆಗಿ ಸಂಪೂರ್ಣವಾಗಿ ನಿಮ್ಮ ಅಕಾಡೆಮಿಕ್ಸ್ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಬೇಕು. ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಏನಿದೆಯಲ್ಲ, ಅಕಾಡೆಮಿಕ್ ದೃಷ್ಟಿಕೋನ ಏನಿದೆ, ಇದನ್ನು ಯಾವ ರೀತಿ ತಾವು ಪರಿಭಾಷೆ ಮಾಡ್ತೀರಿ?
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಎಂಬ ಧ್ಯೇಯದೊಂದಿಗೆ ಶಿಕ್ಷಣ ವಂಚಿತರಿಗೆ ಶಿಕ್ಷಣ ನೀಡಬೇಕೆಂದು ಘನ ಸರ್ಕಾರ ಈ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದೆ. ಅದರಂತೆ ಸಮಾಜದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಕೋರ್ಸುಗಳನ್ನು ತೆಗೆದು ಅದರ ಮುಖಾಂತರ ಉನ್ನತ ಶಿಕ್ಷಣವನ್ನು ರಾಜ್ಯದಾದ್ಯಂತ ನೀಡ್ತಾ ಇದ್ವಿ ಸರ್.
ಈಗ ತಾವು ಡೀನ್ ಅಕಾಡೆಮಿಕ್ಸ್, ನಿಮ್ಮ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಕಾಡೆಮಿಕ್ ಕ್ಷೇತ್ರದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಅಂತೀರಿ?
ಸರ್, ಈಗ ನಾವು ಹಿಂದೆ ನೋಡಿದರೆ 37 ಕೋರ್ಸಸ್ ಇತ್ತು. ಈಗ ಸನ್ಮಾನ್ಯ ಕುಲಪತಿಗಳು ಬಂದ ನಂತರ UGCಯಿಂದ ಸುಮಾರು 80 ಕೋರ್ಸುಗಳನ್ನು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿ ಅವರು ಯಾವುದೇ ಇಷ್ಟಪಡ್ಬೋದು ಅಂಥ ಕೋರ್ಸುಗಳನ್ನು ತರಿಸಿ ಅನುಮೋದನೆ ಪಡೆದು ಅದಕ್ಕೆ ಪಾಠ ಪ್ರವಚನಗಳನ್ನು ಬರೆಸಿ ನೀಡ್ತಾ ಇದ್ದೀವಿ ಸರ್. ಕ್ವಾಲಿಟಿ ಎಜುಕೇಷನನ್ನು ಕಾಪಾಡ್ತಾ ಇದ್ದೀವಿ.
ವಿವಿಧ ಕೋರ್ಸ್ಗಳೇನು ತಮ್ಮಲ್ಲಿ ಇದೆಯಲ್ಲ, ಇದರ ಪಠ್ಯಕ್ರಮವನ್ನು ರೂಪಿಸುವಾಗ ನಿಮ್ಮ ವಿಶ್ವವಿದ್ಯಾನಿಲಯ ಯಾವೆಲ್ಲ ಮಾನದಂಡಗಳನ್ನು ಗಮನದಲ್ಲಿಟ್ಕೊಂಡು ರೂಪಿಸುತ್ತೆ ಸರ್?
ಈಗ ಮುಖ್ಯವಾಗಿ ಸರ್, ಈಗ ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಳ್ಳುವ ಕೋರ್ಸುಗೆ ಸಂಬಂಧಪಟ್ಟಂತೆ ಈಗ ನಾವು BOS ಅಂತೀವಿ, ಬೋರ್ಡ್ ಆಫ್ ಸ್ಟಡೀಸ್ ಅಂತ. ಅದಕ್ಕೊಂದು ಸಮಿತಿ ಇರುತ್ತೆ. ಆ ಸಮಿತಿಯಲ್ಲಿ ನಾನಾ ವಿಧವಾದ ಸಿಲೆಬಸನ್ನು ಅದರಲ್ಲಿ ಜೋಡಿಸ್ತಾರೆ. ಅದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತೆ ಹಾಗೂ KAS, IAS ಇಂಥ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ದೃಷ್ಟಿಕೋನ ಇಟ್ಕೊಂಡು ಆ ಸಿಲೆಬಸ್ಸು ತಯಾರಿ ಮಾಡಿ ಅದರಂತೆ ಪಠ್ಯಕ್ರಮ ತಯಾರು ಮಾಡ್ತಾರೆ ಸರ್.
ಹ್ಞೂ ಹ್ಞೂ. ಈಗ ಹೊಸ ಪಠ್ಯಕ್ರಮಗಳನ್ನು ತಾವು ಏನು ರೂಪಿಸುವಾಗ ಒಂದಷ್ಟು ಮಾಹಿತಿ ತಾವೇನು ಹೇಳಿದ್ರಿ, ಅಂದರೆ ಈಗ ಪ್ರಚಲಿತದಲ್ಲಿ ಬೆಳವಣಿಗೆ ಆಗ್ತಾ ಇರುವಂತಹ ಉದ್ಯಮ, ಬದಲಾಗ್ತಿರುವಂತಹ ನಮ್ಮ ಸಮಾಜ, ಮತ್ತು ಬದಲಾಗ್ತಾ ಇರುವಂತಹ ವಿದ್ಯಾರ್ಥಿಗಳ ಟೇಸ್ಟ್ ಅಥವಾ ಅವರ ಅಗತ್ಯಗಳು, ಇದನ್ನು ಹೇಗೆ ಇನ್ಕ್ಲೂಡ್ ಮಾಡಿಕೊಂಡು ಪಠ್ಯಕ್ರಮವನ್ನು ರೂಪಿಸ್ತೀರಿ?
ಹ್ಞೂ, ಹೌದು. ಹ್ಞೂ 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 ಹ್ಞೂ. ಅದು ನಮ್ಮಲ್ಲಿ ನುರಿತ ಪ್ರಾಧ್ಯಾಪಕರಿದ್ದಾರೆ ಸರ್. ಅವರು ಆಯಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅವರು ವಿಚಾರಣೆ ಮಾಡಿ ಹೊರಗಿನ ಎಕ್ಸ್ಪರ್ಟ್ಸನ್ನು ಕರೆದು ಚರ್ಚೆ ಮಾಡಿ ಕೊನೆಗೆ ಈ ಸಿಲೆಬಸ್ಸನ್ನು ತಯಾರು ಮಾಡ್ತಾರೆ ಸರ್. ಅದಕ್ಕೆ ಅದು ಈ ಉದ್ದಿಮೆ ಆಗ್ಬೋದು, ಸಮಾಜಕ್ಕೆ ಉಪಯುಕ್ತ ಆಗ್ಬೋದು ಅಂಥದ್ದು ಎಲ್ಲ ಇನ್ಕ್ಲೂಡ್ ಮಾಡ್ತಾರೆ ಅಂಥ ಸಿಲೆಬಸ್ಸು ತಯಾರು ಮಾಡ್ತಾಯಿದ್ದೀವಿ ಸರ್.
ಈಗ ದೂರ ಶಿಕ್ಷಣ ಅಂತ ನಾವೇನು ಕರಿತೀವಲ್ಲ, ನಿಮ್ಮದು ಮುಕ್ತ ವಿಶ್ವವಿದ್ಯಾನಿಲಯ, ಈ ದೂರ ಶಿಕ್ಷಣದ ಗುಣಮಟ್ಟದ ಮಾನದಂಡಗಳು ಒಂದಷ್ಟು ಇರ್ತಾವಲ್ಲ, ಅದನ್ನು KSOU ಯಾವ ರೀತಿ ಕಾಯ್ದುಕೊಳ್ತಾ ಇದೆ ಅಂತೀರಿ?
ಹ್ಞೂ, ಹೌದು ಸರ್. ಸರ್, ನಾವೀಗ ಈ ಗುಣಮಟ್ಟ ಕಾಪಾಡೋಕ್ಕೆ, ಕ್ವಾಲಿಟಿ ಎಜುಕೇಷನ್ ಕೊಡೋಕ್ಕೆ, ಈಗ ನಮ್ಮ ವಿದ್ಯಾರ್ಥಿಗಳು ಡಿಸ್ಟೆನ್ಸ್ ಮೋಡಲ್ಲಿ ಇರ್ತಾರೆ, ಅವರು ರಾಜ್ಯದ ನಾನಾ ವಿಭಾಗಗಳಲ್ಲಿ ಇರ್ತಾರೆ. ಅವ್ರಿಗೆ ನಾವು SLM ಅಂತೀವಿ, ಸೆಲ್ಫ್ ಲರ್ನಿಂಗ್ ಮೆಟೀರಿಯಲ್. ಆ ಸೆಲ್ಫ್ ಲರ್ನಿಂಗ್ ಮೆಟೀರಿಯಲನ್ನು ಸ್ವಯಂ ಬೋಧನಾ ಸಿದ್ಧಪಾಠಗಳು ಅಂತ ಅವುಗಳನ್ನು ತಯಾರಿಸಿ ಕೊಡ್ತೀವಿ. ಅದರಂತೆ ಕ್ಲಾಸಸ್ಸು ನಡೆಸ್ತೀವಿ ಸರ್. ವರ್ಚುವಲ್ ಕ್ಲಾಸಸ್ ನಡೆಸ್ತೀವಿ, ಆನ್ಲೈನ್ ಕ್ಲಾಸಸ್ಸು ನಡೆಸ್ತೀವಿ, ಪ್ರಾಕ್ಟಿಕಲ್ ಸೈನ್ಸು ರಿಲೇಟೆಡು ಪ್ರಾಕ್ಟಿಕಲ್ಸ್ ಇರ್ತವೆ. ಯಾವ ರೀತಿ ರೆಗ್ಯುಲರ್ ಯೂನಿವರ್ಸಿಟಿಯವ್ರಿಗೆ ಯಾವ ರೀತಿ ತರಗತಿಗಳು ನಡೆಸುತ್ತಾರೋ ಅದೇ ರೀತಿ ಇನ್ನೂ ಹೆಚ್ಚಿನ ಹಾಗೆ ನಾವು ಕ್ಲಾಸಸ್ ಮಾಡ್ತೀವಿ ಸರ್. ವಿದ್ಯಾರ್ಥಿನಿ ಯಾಕೆಂದರೆ ಅವರು ಭವಿಷ್ಯ ಮುಖ್ಯ ನಮಗೆ, ಆ ದೃಷ್ಟಿಕೋನದಲ್ಲಿ ನಾವು ಮಾಡಿಕೊಡ್ತೀವಿ ಸರ್.
ಈಗ ಪಠ್ಯಕ್ರಮಗಳ ಬದಲಾವಣೆ ಅಂದರೆ ನಾವು ಕರಿಕ್ಯುಲಮ್ ರಿವ್ಯೂ ಅಂತೀವಲ್ಲ, ಅದು ಕಾಲಕಾಲಕ್ಕೆ ಬಹುಶಃ ತಾವು ಮಾಡ್ತೀರಾ ಅಂತ ಅನಿಸುತ್ತೆ.
ಹ್ಞೂ
ಅದಕ್ಕೆ ಏನಾದರೂ ಒಂದು ಪ್ರೋಸೆಸ್ ಇದೆಯಾ, ಅಂದರೆ ಒಂದು ಪ್ರಕ್ರಿಯೆ ಇದೆಯಾ? ಅದನ್ನು ಯಾವ ರೀತಿ ಬದಲಾವಣೆ ಮಾಡ್ತೀರಿ?
ಸರ್, ಇದೆ.
ಹಾಂ.
ಯಾಕೆಂತಂದರೆ UGC ನಿಯಮದಂತೆ 2 ವರ್ಷಕ್ಕೆ ಒಂದು ಸರಿ ಅಥವಾ 5 ವರ್ಷಕ್ಕೆ ಒಂದು ಸರಿ, 3 ವರ್ಷಕ್ಕೆ ಒಂದು ಸರಿ ಸಿಲೆಬಸ್ಸು ಬದಲಾವಣೆ ಮಾಡಲೇಬೇಕು ಸರ್. ಆದರೆ ನಮ್ಮಲ್ಲಿ ಸ್ಟಡಿ ಮೆಟೀರಿಯಲ್ಲು ಪ್ರಿಂಟ್ ಮಾಡೋಕ್ಕೆ ಅತಿ ಹೆಚ್ಚು ಖರ್ಚಾಗುತ್ತೆ. ಅದರಿಂದ ನಾವು 5 ವರ್ಷಕ್ಕೆ ಒಂದು ಸರಿ ಬದಲಾವಣೆ ಮಾಡಿ ಅದನ್ನು ನಾವು ವಿದ್ಯಾರ್ಥಿಗಳಿಗೆ ಕೊಡ್ತೀವಿ ಸರ್.
5 ವರ್ಷಕ್ಕೊಂದು ಸರಿ ಬದಲಾವಣೆ, ಹೌದಾ?
ಹೌದು ಹೌದು. ಹ್ಞೂ
ಅಷ್ಟರೊಳಗಡೆ ಅಗತ್ಯಗಳು ಬದಲಾಗಿರಬಹುದು ಅನ್ನೋದು ತಮ್ಮ ನಿರೀಕ್ಷೆ.
ಹೌದು ಸರ್.
ಈಗ ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ LMS KSOU ಏನು ತಯಾರು ಮಾಡ್ತದಲ್ಲ, ಅದನ್ನು ಹೆಚ್ಚು ಪರಿಣಾಮಕಾರಿಯಾಗಿಸೋದಕ್ಕೆ ಈಗ ಅಕಾಡೆಮಿಕ್ ವಿಭಾಗ ಏನಿದೆಯಲ್ಲ ಅದು ಏನೇನು ಉಪಕ್ರಮಗಳನ್ನು ಕೈಗೊಂಡಿದೆ ಸರ್?
ಹೌದು ಸರ್. ಹ್ಞೂ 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 ಸರ್, ಇದನ್ನು ತುಂಬ ಚೆನ್ನಾಗಿ ಆಗಬೇಕು ಅಂತ ನಾವು ಹೊರಗಿನ ಎಕ್ಸ್ಪರ್ಟ್ಸನ್ನು ತಗೊಳ್ತೀವಿ ಸರ್. ಯಾಕೆಂದರೆ ಒಂದು ಯೂನಿಟ್ಟು ಬರೆಯೋಕ್ಕೇ 8,000 ರೂಪಾಯಿ ನೀಡ್ತೀವಿ ಸರ್. ಯಾಕೆಂದರೆ ಒಂದು ಯೂನಿಟ್ ಅಂತ ಅಂದರೆ ಕೇವಲ 12 ಪುಟದಿಂದ 15 ಪುಟ ಇರುತ್ತೆ. ಅದಕ್ಕೇ ನಾವು 8,000 ಕೊಡ್ತೀವಿ. ಯಾಕೆಂದರೆ ಒಂದು ಪುಟ ಎರಡು ಪುಟ ಏನೋ ನಾಮಕಾವಸ್ತಿ ಗೈಡು ಇಂಥವು ತಂದು ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡೋದು ಬೇಡ ಅಂತ ಒಳ್ಳೆ ಸ್ಕಾಲರ್ಸ್ ಹತ್ರ ನುರಿತ ಪ್ರಾಧ್ಯಾಪಕರುಗಳಿಂದ ನಾವು ಸಿದ್ಧಪಾಠಗಳನ್ನು ತಯಾರಿಸಿ ಅವ್ರಿಗೆ ಪರಿಣಾಮಕಾರಿಯಾಗುವಂತೆ ನಾವು ಕೆಲಸ ಮಾಡ್ತಾಯಿದ್ದೀವಿ ಸರ್.
ಒಂದು ಗುಣಮಟ್ಟದ ಶಿಕ್ಷಕರ ಆಯ್ಕೆ ಮತ್ತು ಅವರಿಗೆ ಒಳ್ಳೆ ರೀತಿಯ ಸಂಭಾವನೆ ಕೊಡೋದ್ರಿಂದ ಅವರು ಮುತುವರ್ಜಿಯಿಂದ ಕೆಲಸ ಮಾಡ್ತಾರೆ ಅಂತ ತಮ್ಮ ನಿರೀಕ್ಷೆ ಅಲ್ವೇ?
ಹೌದು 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 ಸರ್. ನಿಜ ಸರ್, ಖಂಡಿತ ಸರ್. ಹೌದು ಸರ್.
ರಾಮನಾಥಂ ನಾಯ್ಡು ಅವರೇ, ಈಗ ತಾವು ಬರೀ ಪುಸ್ತಕಗಳನ್ನು ಮಾತ್ರ ಮುದ್ರಿಸಿ ಕೊಡ್ತಾ ಇಲ್ಲ, ತಾವು ಏನು ನವ ವಿಧಾನಗಳೇನಿದ್ದಾವಲ್ಲ ಈ ಕಂಟೆಂಟನ್ನು ತಯಾರಿ ಮಾಡ್ತೀರಿ, ವಿಡಿಯೋ ಲೆಕ್ಚರರ್ಗಳಿರ್ತವೆ, ಹಾಗೆ ಡಿಜಿಟಲ್ ಮೆಟೀರಿಯಲ್ಗಳನ್ನು ಕೂಡ ತಾವು ಇವತ್ತು ತಯಾರು ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಹೌದು ಸರ್. ಹ್ಞೂ ಹೌದು ಸರ್.
ನಿಮ್ಮ KSOU website ಮೂಲಕ ಇದನ್ನೆಲ್ಲ ವಿದ್ಯಾರ್ಥಿಗಳಿಗೆ ತಾವು ತಲುಪಿಸ್ತೀರಿ.
ನಿಜ ಸರ್.
ಇದರಲ್ಲಿ ಏನಾದರೂ ಹೆಚ್ಚಿನ ಪ್ರಗತಿಯಾಗಿದೆಯಾ ಅಥವಾ ಮುಂದಿನ ದಿನದಲ್ಲಿ ಏನೆಲ್ಲ ಪ್ರಗತಿಯನ್ನು ನಾವು ಈ ಕ್ಷೇತ್ರದಲ್ಲಿ ನಿರೀಕ್ಷೆ ಮಾಡ್ಬೋದು?
ಸರ್, ನಮಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಹೆಚ್ಚಿನ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದಿಂದ ಬರೋರು ಸರ್. ಈಗ ನಾವು ಸಿಟೀಸ್ ನೋಡ್ಬೋದು, ಬೆಂಗಳೂರು, ಮೈಸೂರು ಇಂಥವ್ರಿಗೆ ಈ ಕಂಟೆಂಟು, ವಿಡಿಯೋ ಮತ್ತು ಡಿಜಿಟಲ್ ಮೆಟೀರಿಯಲ್ಲು ಇಂಥವು ಕೊಟ್ಟರೆ ಅನುಕೂಲ ಆಗುತ್ತೆ. ಆದರೆ ನಮ್ಮ ಗ್ರಾಮೀಣ ಭಾಗದವ್ರಿಗೆ ನಾವು ಪ್ರಿಂಟೆಡ್ ಮೆಟೀರಿಯಲ್ ಕೊಡಬೇಕು. ಆದರೂ ಎರಡೂ ರೆಡಿ ಮಾಡ್ತಾಯಿದ್ದೀವಿ ಸರ್. ನಮ್ಮದೇ ಸ್ಟುಡಿಯೋ ಇದೆ, ನಮ್ಮ ಪ್ರಾಧ್ಯಾಪಕರೆಲ್ಲ ಹೋಗಿ ಅಲ್ಲಿ ಪಾಠ ಪ್ರವಚನ ಮಾಡಿ ರೆಕಾರ್ಡಿಂಗ್ ಮಾಡ್ತಾಯಿದ್ದಾರೆ. ಅದು ಅವ್ರಿಗೆ ಅನುಕೂಲ ಆಗೋ ಟೈಮಲ್ಲಿ ಯಾವಾಗಾದರೂ ಓದ್ಕೋಬೋದು ಸರ್, ನೋಡ್ಬೋದು. ಈ 2 ಸರಿ 3 ಸರಿ ಡಿಸ್ಪ್ಲೇ ಮಾಡಿಕೊಂಡು ಅವರು ಪರಿಶೀಲನೆ ಮಾಡಿ ಓದ್ಕೋಬೋದು ಸರ್.
ಒಂದು ನಿಮ್ಮ ಸ್ಟುಡಿಯೋದಲ್ಲಿ ಪಾಠಗಳನ್ನು ಧ್ವನಿ ಮುದ್ರಿಸ್ತೀರಿ, ಮತ್ತು ಇನ್ನು ಬೇರೆ ಕಂಟೆಂಟ್ಗಳು, ಈ ಪುಸ್ತಕಗಳನ್ನು ಕೂಡ ಆನ್ಲೈನಲ್ಲಿ ಲಭ್ಯ ಇರುವಂತೆ ಮಾಡಿದ್ದೀರಾ?
ಹೌದು, ಅದು ತಯಾರು ಮಾಡಿಸ್ತಾ ಇದ್ದೀವಿ ಸರ್. ಹೌದು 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 ಸರ್.
ಹಾಂ ಹಾಂ, ಡಿಜಿಟಲ್ ಲೈಬ್ರರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಲೈಬ್ರರಿನೂ ಇದೆ ಸರ್. ಹೌದು ಹೌದು. ಡಿಜಿಟಲ್ ಲೈಬ್ರರಿ ಸುಮಾರು ಪುಸ್ತಕಗಳನ್ನು ಡಿಜಿಟಲೀಕರಣ ಮಾಡಿ ಕೊಡ್ತಾಯಿದ್ದೀವಿ ಸರ್.
ಡಿಜಿಟಲೀಕರಣ ಮಾಡಿದ್ದೀರಿ. ಹಾಂ, ಅಂದರೆ ಅವ್ರ ಕೋರ್ಸಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳು ಮಾತ್ರ ಇರ್ತವೋ ಅಥವಾ ತಾವು ಪರಾಮರ್ಶನ ಗ್ರಂಥಗಳು ಅಂತ ಕೊಡ್ತೀರಲ್ಲ, ರೆಫರೆನ್ಸ್?
ಸರ್, ಎಲ್ಲ ಇರ್ತವೆ, ಎಲ್ಲ ಇರ್ತವೆ ಸರ್. ರೆಫರೆನ್ಸ್ ಬುಕ್ಸ್ ಇರ್ತವೆ, ಮತ್ತು ಅವ್ರಿಗೆ ಈ ಟೆಕ್ಸ್ಟಿಗೆ ಸಂಬಂಧಪಟ್ಟಂಗೆ ಇರ್ತವೆ.
ಹಾಂ,
ಹಾಗೆ ಮುಖ್ಯಸ್ಥರು, ವಿಭಾಗದ ಮುಖ್ಯಸ್ಥರು ಯಾವ ಪುಸ್ತಕಗಳನ್ನು ರೆಕಮೆಂಡ್ ಮಾಡಿರ್ತಾರೋ ಅಂಥ ಪುಸ್ತಕಗಳೆಲ್ಲ ಇಟ್ಟಿರ್ತೀವಿ ಸರ್. ಅವ್ರಿಗೆ ಸ್ಟೂಡೆಂಟ್ಗೆ ಯಾವುದೋ ಸ್ವಲ್ಪ ಓದ್ತಾರೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದರೆ ಅಲ್ಲಿ ರೆಫರೆನ್ಸ್ ಬುಕ್ಸು ಸಿಗ್ತವೆ. ಹೆಚ್ಚು ಲೈಬ್ರರಿ ನಮ್ಮಲ್ಲಿ ಚೆನ್ನಾಗಿದೆ ಸರ್.
ಡಿಜಿಟಲ್ ಲೈಬ್ರರಿನೂ ಚೆನ್ನಾಗಿದೆ.
ಹೌದು ಸರ್.
ಹಾಗೆ ವರ್ಚುವಲ್ ಲೈಬ್ರರಿನೂ ಚೆನ್ನಾಗಿರ್ಬೇಕು.
ಇದೆ ಸರ್, ಇದೆ ಸರ್. ಹೌದು ಸರ್.
ನೋಡಿ, ಈಗ ಯಾವುದೇ ಒಂದು ಪಠ್ಯ ಬರೆಯುವಾಗ ಪ್ರಾಧ್ಯಾಪಕರು ಅವರು ಬರೆದು ಅದು ಎಲ್ಲೆಲ್ಲಿಂದ ತಾನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಹೆಚ್ಚಿನ ಪರಾಮರ್ಶನೆಗೆ ಏನು ಓದಬೇಕು ಅನ್ನೋದನ್ನ ಕೊನೆಯಲ್ಲಿ ಕೊಡ್ತಾರೆ.
ಹೌದು ಸರ್.
ಸೊ ಆ ಎಲ್ಲದನ್ನೂ ಕೂಡ ತಾವು ವಿದ್ಯಾರ್ಥಿಗಳಿಗೆ ಕೊಡೋ ಪ್ರಯತ್ನ ಮಾಡ್ತಾರೆ.
ಹೌದು ಸರ್. ಇನ್ನೂ ಏನು ಅಂದರೆ ಸರ್, ಆಯಾ ಡಿಪಾರ್ಟ್ಮೆಂಟ್ ಲೈಬ್ರರಿನೂ ಇದೆ ಸರ್.
ಓಹೋ.
ಯಾಕೆಂದರೆ ಡಿಪಾರ್ಟ್ಮೆಂಟ್ ವೈಸು ಅವರವರೇ ಅವ್ರಿಗೆ ವಿದ್ಯಾರ್ಥಿಗಳಿಗೆ ಅಗತ್ಯ ಇರೋ ಪುಸ್ತಕಗಳನ್ನು ಕೆಲವು ರ್ಯಾಕಲ್ಲಿ ಜೋಡಿಸಿ ಇಟ್ಟಿದ್ದಾರೆ ಸರ್. ಅವರು ಬಂದಾಗ ಡಿಪಾರ್ಟ್ಮೆಂಟ್ಗೆ ವಿಸಿಟ್ ಮಾಡಿದಾಗ ಅವ್ರು ಬಂದು ಆ ಬುಕ್ಸ್ ಎಲ್ಲ ಓದ್ಕೋಬೋದು ಸರ್.
ಒಂದು ಜನರಲ್ ಲೈಬ್ರರಿನೂ ಇದೆಯಾ?
ಹೌದು ಸರ್,
KSOUಗೆ ಒಂದು ಜನರಲ್
ಲೈಬ್ರರಿ ಇದೆ. ಡಿಪಾರ್ಟ್ಮೆಂಟ್ ವೈಸು ಅವರವರು HODs ಮಾಡ್ಕೊಂಡಿದ್ದಾರೆ ಸರ್.
ಸರ್, ಈಗ ತಮ್ಮ ಏನು ಪಾಠ ಪಠ್ಯಕ್ರಮಗಳು ತಾವೇ ಹೇಳಿದ ಹಾಗೆ ಮೊದಲನೇದು ವರ್ಚುವಲ್ ಕ್ಲಾಸ್.
ಹೌದು ಸರ್.
ಅಲ್ವಾ ಸರ್? ನೇರ ನೇರ.
ಹೌದು ಸರ್.
ಆಮೇಲೆ ಎರಡನೇದು ಆನ್ಲೈನ್ ಕೌನ್ಸಿಲಿಂಗ್ ಅಥವಾ ಆನ್ಲೈನ್ ಕ್ಲಾಸ್ಗಳು. ಆಮೇಲೆ ತಾವು ವೆಬಿನಾರ್ಗಳನ್ನು ಕೂಡ ಕಾಲ ಕಾಲಕ್ಕೆ ತಾವು ಏರ್ಪಡಿಸ್ತಾ ಇದ್ದೀರಿ ಅಕಾಡೆಮಿಕ್ಸ್ ವಿಭಾಗದಿಂದ.
ಹೌದು ಸರ್.
ಅಲ್ವಾ?
ಹೌದು.
ಇದನ್ನೆಲ್ಲ ಹೇಗೆ ತಾವು ಕೋಆರ್ಡಿನೇಟ್ ಮಾಡ್ಕೊತೀರಿ ಸರ್?
ಸರ್, ನಾವು ಪ್ರತಿ ಡಿಪಾರ್ಟ್ಮೆಂಟು, ಯಾಕೆಂದರೆ ವರ್ಚುವಲ್ ಕ್ಲಾಸ್ ಆಗಬೇಕು, ಯಾಕೆಂದರೆ ನಮ್ಮ ಸ್ಟೂಡೆಂಟ್ಸು ಎಲ್ಲೆಲ್ಲೋ ಬೇರೆ ಕಡೆ ಇರ್ತಾರೆ ಸರ್. ಒಂದು 5-6 ಕಡೆ ನಾವು ಆಯ್ಕೆ ಮಾಡಿಕೊಂಡು ಕೇಂದ್ರಗಳನ್ನು, ನಮ್ಮದೇ ಪ್ರಾದೇಶಿಕ ಕೇಂದ್ರಗಳಿದ್ದಾವೆ ಸರ್, ಸ್ವಂತ ಕಟ್ಟಡಗಳು ಇದ್ದಾವೆ. ಅಂಥ ಕಡೆ ಹೋಗಿ ನಾವು ಪಾಠ ಪ್ರವಚನ ಮಾಡ್ತೀವಿ ವರ್ಚುವಲ್. ಆನ್ಲೈನು ಇಲ್ಲೇ ಕೇಂದ್ರ ಕಚೇರಿಯಿಂದ ಆನ್ಲೈನ್ ಮಾಡ್ತೀವಿ. ಇನ್ನು ವೆಬಿನಾರ್ಸು, ಈಗ ಕರೋನಾ ಟೈಮಲ್ಲಿದ್ದಾಗ ವೆಬಿನಾರ್ಸ್ ಮಾಡ್ತಾಯಿದ್ದೀವಿ ಸರ್. ಈಗೆಲ್ಲ ಸೆಮಿನಾರ್ಸು, ಕಾನ್ಫರೆನ್ಸು, ವರ್ಕ್ಶಾಪ್ಸು ಮಾಡ್ತಾಯಿದ್ದೀವಿ ಸರ್.
ಸರ್, ಈಗ ನಿಮ್ಮ ವರ್ಚುವಲ್ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿದ ವಿದ್ಯಾರ್ಥಿ ಆನ್ಲೈನ್ ಕ್ಲಾಸ್ನು ಕೂಡ ಅಟೆಂಡ್ ಮಾಡ್ಬೋದು?
ಮಾಡ್ಬೋದು ಸರ್, ಮಾಡ್ಬೋದು.
ಓಕೆ.
ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಮಾಡ್ಬೋದು ಸರ್.
ಅಲ್ವಾ? ಅಂದರೆ ನಿರ್ಬಂಧ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಅಂದರೆ ಈಗ ವರ್ಚುವಲ್ ಕ್ಲಾಸ್ ಮಾಡುವಾಗ ಆನ್ಲೈನ್ ಏನು ಕ್ಲಾಸಸ್ ಇದೆಯಲ್ಲ, ಅದನ್ನು ನಿಮ್ಮ ವೆಬ್ಸೈಟ್ಗೆ ಅಪ್ಲೋಡ್ ಮಾಡಿ ಬಿಟ್ಬಿಟ್ಟಿರ್ತೀರಿ.
ಹೌದು ಸರ್.
ಅವನು ಎಷ್ಟು ಸರಿ ಬೇಕಾದ್ರೂ ನೋಡ್ಬೋದಾ?
ನೋಡ್ಬೋದು. ನೋಡ್ಬೋದು.
ನೋಡಿ, ಒಳ್ಳೆ ವಿಚಾರ.
ಹೌದು ಸರ್.
ಈಗ ಡಿಸ್ಟೆನ್ಸ್ ಲರ್ನರ್ಸ್ ಇರ್ತಾರಲ್ಲ, ಅಂದರೆ ನಿಮ್ಮಲ್ಲಿಗೆ ಬರೋಕ್ಕಾಗ್ದಲೇ ಇರುವಂಥವ್ರು, ವರ್ಚುವಲ್ ಕ್ಲಾಸಿಗೆ ಬರೋಕ್ಕಾಗ್ದಲೇ ಇರುವಂಥವ್ರಿಗೆ ಏನು ಕಂಟಿನ್ಯೂಸ್ ಇಂಟರ್ನಲ್ ಅಸೆಸ್ಮೆಂಟ್ ಅಂತ ತಾವೇನು ಕರಿತೀರಲ್ಲ, CIA, ಈ ವ್ಯವಸ್ಥೆನ KSOU ಯಾವ ರೀತಿ ಜಾರಿಗೆ ತಂದಿದೆ ಸರ್?
ಇಂಟರ್ನಲ್ ಅಸೆಸ್ಮೆಂಟ್ ಅಂದರೆ ಸರ್, ಈಗ ಅವ್ರಿಗೆ ಥಿಯರಿ ಪರೀಕ್ಷೆ 80 ಮಾರ್ಕ್ಗಿರುತ್ತೆ, 20 ಮಾರ್ಕ್ಸ್ಗೆ ಅಸೈನ್ಮೆಂಟ್ಸ್ ಇರ್ತವೆ ಸರ್. ಅದು ಖುದ್ದಾಗಿ ಸ್ಟೂಡೆಂಟೇ ಬರೀಬೇಕು. ಸ್ಟೂಡೆಂಟೇ ಬರೆದು, ಈಗ ಹಿಂದೆ ನಾವು ಪ್ರಾದೇಶಿಕ ಕೇಂದ್ರಗಳಲ್ಲಿ, ಸ್ಟಡಿ ಸೆಂಟರ್ಗಳಲ್ಲಿ ಅಸೈನ್ಮೆಂಟ್ಸನ್ನು ತಗೊಂಡು ವ್ಯಾಲ್ಯೂಯೇಷನ್ ಮಾಡಿ ಅಂಕಗಳನ್ನು ಕೊಡ್ತಾಯಿದ್ದೀವಿ ಸರ್. ಈಗ ಆ ರೀತಿ ಇಲ್ಲ. ಈಗ ನಮ್ಮದೇ ಆದ ಪ್ಲ್ಯಾಟ್ಫಾರ್ಮ್ ಇದೆ, ಅದಕ್ಕೆ ಅಪ್ಲೋಡ್ ಮಾಡಿದರೆ ನಾವು ಇಲ್ಲೇ ವ್ಯಾಲ್ಯೂಯೇಷನ್ ಮಾಡಿಸಿ, ಅದು ನಿರಂತರ ಪ್ರಕ್ರಿಯೆ ಸರ್, ಅದು ನಡೀತಾನೆ ಇರುತ್ತೆ ವಿದ್ಯಾರ್ಥಿಗಳಿಗೆ. ಯಾಕೆಂದರೆ ಏನೋ ಡಿಸ್ಟೆನ್ಸ್ ಎಜುಕೇಷನ್ ಅಲ್ವಾ, ಮಾಡ್ಕೊಂಡಿರೋಣ ಅಂತ ಅಲ್ಲ ಸರ್ ಇದು. ಯಾಕೆಂದರೆ ನಾವು ರೆಗ್ಯುಲರ್ ಸ್ಟೂಡೆಂಟ್ಗೆ ಸರಿಸಮಾನ ತರಬೇಕು ಅಂತ ನಮ್ಮ ಉದ್ದೇಶ ಸರ್.
ವಿಶ್ವವಿದ್ಯಾನಿಲಯದ ಇಚ್ಛೆ ಮತ್ತು ನಿಮ್ಮ ಗೋಲ್ ಅದು ಅಲ್ವೇ?
ಇಚ್ಛೆ ಸರ್. ಹೌದು ಸರ್, ಹೌದು ಹೌದು ಸರ್.
ಹಾಗಾಗಿ ಶಿಕ್ಷಣದ ಗುಣಮಟ್ಟದ ಸುಧಾರಣೆ ನಿರಂತರವಾಗಿರುತ್ತೆ.
ನಿರಂತರ ಸರ್.
ಒಳ್ಳೆಯದು ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು ಅವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಕಾಡೆಮಿಕ್ಸ್ ಡೀನ್ ಆಗಿ ನಿಮ್ಮ ವಿಭಾಗದ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದ್ರಿ. ಒಳ್ಳೆಯದಾಗಲಿ, ವಂದನೆಗಳು, ನಮಸ್ಕಾರ.
ನಮಸ್ಕಾರ sir, thank you sir.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿನ ಅಧ್ಯಯನ ಅವಕಾಶಗಳನ್ನು ಕುರಿತಂತೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ dean academics professor M Ramanatham Naidu ಅವರೊಂದಿಗಿನ ಸಂವಾದವನ್ನು ಕೇಳಿದಿರಿ. ಈ ಸಂವಾದದ ಮುಂದುವರೆದ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ.
KSOU Muktavani.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್,
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ,
ಸಂಕಲನ ಎಸ್ ಲಕ್ಷ್ಮೀನಾರಾಯಣ,
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು ನಿಮ್ಮೊಂದಿಗೆ ಇರುವುದು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.